ಸಿಬಿಎಸ್ಇ ಮಂಡಳಿಯು ಈ ಬಾರಿಯ ಸಿಬಿಎಸ್ಇ ಹತ್ತನೇ ತರಗತಿಯ ಫಲಿತಾಂಶವನ್ನು ಪ್ರಕಟಿಸಿದ್ದು, ಆಳ್ವಾಸ್ ಶಾಲೆಯು ಶೇಕಡಾ ನೂರು ಫಲಿತಾಂಶವನ್ನು ದಾಖಲಿಸಿದೆ. ಆಳ್ವಾಸ್ ಶಾಲೆಯ ಹದಿನೇಳು ವಿದ್ಯಾರ್ಥಿಗಳು ಶೇಕಡಾ ತೊಂಬತ್ತೈದಕ್ಕಿಂತ ಹೆಚ್ಚು ಅಂಕ ಪಡೆಯುವ ಮೂಲಕ ವಿಶಿಷ್ಟ ಸಾಧನೆ ಮೆರೆದಿದ್ದಾರೆ ಎಂದು ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವಾ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದರು. ಪತ್ರಿಕಾಗೋಷ್ಠಿಯಲ್ಲಿ ಆಳ್ವಾಸ್ ಸಿಬಿಎಸ್ಇ ಶಾಲೆಯ ಮುಖ್ಯ ಶಿಕ್ಷಕ ಮೊಹಮ್ಮದ್ ಶಫಿ ಶೇಖ್, ಆಡಳಿತಾಧಿಕಾರಿ ಪ್ರೀತಂ ಕುಂದರ್ ಅವರು ಉಪಸ್ಥಿತರಿದ್ದರು.
ಆಳ್ವಾಸ್ ಸೆಂಟ್ರಲ್ ಸ್ಕೂಲ್ C B S E ಸಿಸ್ಟಮ್ನಲ್ಲಿ ಇವತ್ತು ನಾಲ್ಕನೇ ವರ್ಷದ ಫಲಿತಾಂಶ ಬಂದಿದೆ. ನಾಲ್ಕು ವರ್ಷವೂ ಸತತವಾಗಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದರ ಜೊತೆ ಈ ವರ್ಷ ಒಂದು ಅದ್ಭುತವಾದಂತಹ ಸಾಧನೆಯನ್ನು ಮಾಡಿದೆ. ಸುಮಾರು ನಮ್ಮ ಅವಿಭಜ್ಯ ಜಿಲ್ಲೆಯಲ್ಲಿ ಇದು ಬಹಳ ಒಳ್ಳೆಯ ಒಂದು ಸಾಧನೆ. ಸುಮಾರು ಹದಿನೇಳು ವಿದ್ಯಾರ್ಥಿಗಳು ತೊಂಬತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಅಂಕ ಗಳಿಸಿ ವಿಶಿಷ್ಟ ಸಾಧನೆ ಮಾಡಿದ್ದಾರೆ. ಇದಲ್ಲದೆ ತೊಂಬತ್ತು ಪರ್ಸೆಂಟ್ನ ಮೇಲೆ ಎಪ್ಪತ್ತ ಮೂರು ವಿದ್ಯಾರ್ಥಿಗಳು ಈ ಸಾಧನೆ ಮಾಡಿದ್ದಾರೆ. ನಮ್ಮಲ್ಲಿದ್ದಂಥ ವಿದ್ಯಾರ್ಥಿ ಮನ್ವಿತ್ ಎಸ್ ಪದ್ಮಶಾಲಿ ಎಂಬವನು ಮತ್ತು ಮೆಲ್ವಿನ್ ಜಾನ್ ಡಿ, ಪೂರ್ವಿಕಾ ಜಿ ರಾವ್ ಇವರು ತೊಂಬತ್ತೆಂಟು ಪರ್ಸೆಂಟ್ಗಿಂತ ಹೆಚ್ಚು ಅಂಕವನ್ನು ಗಳಿಸಿದ್ದು ನನಗೆ ಭಾಳ ಸಂತೋಷವನ್ನು ಕೊಟ್ಟಿದೆ. ಇಡೀ ನಮ್ಮ ರಿಸಲ್ಟನ್ನು ಗಮನಿಸಿದರೆ ನಾಲ್ಕು ವರ್ಷದಲ್ಲಿ ಅತ್ಯುತ್ತಮವಾದಂಥ ರಿಸಲ್ಟ್. ಇದರ ಜೊತೆ ನಮ್ಮ ಅವಿಭಜಿತ ದಕ್ಷಿಣ ಜಿಲ್ಲೆಯನ್ನು ನೋಡಿದರೂ ಕೂಡ ಇದರಲ್ಲಿ ಒಂದು ಶಾಲೆಯಿಂದ ಹದಿನೇಳು ವಿದ್ಯಾರ್ಥಿಗಳು ತೊಂಬತ್ತೈದಕ್ಕಿಂತ ಹೆಚ್ಚು ಅಂಕ ಗಳಿಸಿದ ಸಾಧನೆ ಎಲ್ಲೂ ಕಾಣ್ತಾ ಇಲ್ಲ. ನಮ್ಮ ಇಂಥ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಇದಕ್ಕಾಗಿ ನಾನು ನಮ್ಮ ಮುಖ್ಯ ಶಿಕ್ಷಕ ಮೊಹಮ್ಮದ್ ಶಫಿ ಅವರನ್ನು, ಶಫಿ ಶೇಖರನ್ನು ಮತ್ತು ಆಡಳಿತ ಅಧಿಕಾರಿ ಪ್ರೀತಮ್ ಕುಂದರನ್ನು ನಾನು ಈ ಸಂದರ್ಭದಲ್ಲಿ ಅವರನ್ನು, ಅದರ ಜೊತೆ ಎಲ್ಲ ಮಕ್ಕಳನ್ನು, ಶಿಕ್ಷಕರನ್ನು ಮತ್ತು ವಿದ್ಯಾರ್ಥಿಯ ಪಾಲಕರನ್ನೆಲ್ಲರನ್ನು ನಾನು ಈ ಸಮಯದಲ್ಲಿ ಅಭಿನಂದಿಸ್ತಾ ಇದ್ದೇನೆ. ಶಾಲೆ ಪ್ರಾರಂಭ ಆಗಿ ನಾಲ್ಕು ವರ್ಷವಾಯಿತು. ನಾಲ್ಕು ವರ್ಷದಿಂದಲೂ ಸತತವಾಗಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರೋದು ಅದು ಬರ್ತಾಯಿದೆ. ಈ ಸಲದ ಸಿ ಬಿ ಎಸ್ ಸಿ ಇದರಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಭಾಳ ಒಳ್ಳೆಯ ರಿಸಲ್ಟ್ ನಮ್ಮದು ಬಂದಿದೆ. ನೀವು ಕೂಡ ಪರಾಮರ್ಶೆ ಮಾಡ್ಬೋದು ಬೇಕಿದ್ದರೆ. ಹದಿನೇಳು ಮಂದಿ ತೊಂಬತ್ತೈದು ಪರ್ಸೆಂಟಿಗಿಂತಲೂ ಹೆಚ್ಚು ಅಂಕದ ವಿಶಿಷ್ಟ ಸಾಧನೆಯನ್ನು ಮಾಡಿದ್ದಾರೆ. ಇದು ಬಹಳ ಮುಖ್ಯ. ಹದಿನೈದು ಹದಿನೇಳು ವಿದ್ಯಾರ್ಥಿಗಳು ತೊಂಬತ್ತೈದು ಪರ್ಸೆಂಟಿಗೂ ಹೆಚ್ಚು ಅಂಕದ ವಿಶಿಷ್ಟ ಸಾಧನೆಯನ್ನು ಮಾಡಿದ್ದಾರೆ. ಇವತ್ತು ನಮ್ಮ ಅವಿಭಕ್ತ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಇಷ್ಟು ಹದಿನೇಳು ಮಕ್ಕಳು ಈ ಸಾಧನೆ ಮಾಡಲಿಲ್ಲ.
ಹದಿನೇಳು ವಿದ್ಯಾರ್ಥಿಗಳು ಹೌದು ತೊಂಬತ್ತೈದಕ್ಕೆ ಅಂಚ ಗಳಿಸಿದ್ದಾರೆ. ಅವರದ್ದು ಎಲ್ಲ ಎಷ್ಟೆಷ್ಟು ಎಷ್ಟೆಷ್ಟು ಮಾರ್ಕ್ ಕೊಟ್ಟಿದ್ದೀವಿ. ಎಪ್ಪತ್ತ ಮೂರು ವಿದ್ಯಾರ್ಥಿಗಳು ತೊಂಬತ್ತೈದು ಪರ್ಸೆಂಟ್ನಿಂದ ಹೆಚ್ಚು ಅಂಕ ಗಳಿಸಿದ್ದಾರೆ. ಎಪ್ಪತ್ತ ಮೂರು ವಿದ್ಯಾರ್ಥಿಗಳು ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದ್ದು ಅದು ಸಹ ಇದರಲ್ಲೆಲ್ಲ ಉಂಟು. ಇದೊಂದು ಒಳ್ಳೆಯ ನಮ್ಮ ಅವಿಭಜಿತ ಜಿಲ್ಲೆಯಲ್ಲಿ ಭಾಳ ಒಳ್ಳೆಯ ಸಾಧನೆ. ನನಗೆ ಹೊರಗಿನ ಜಿಲ್ಲೆದ್ದು ನನಗೆ ಗೊತ್ತಿಲ್ಲ, ನಮ್ಮ ಈ ಜಿಲ್ಲೆಗಳಲ್ಲಿ ನಾನು ಎಲ್ಲ ಪರಾಮರ್ಶೆ ನೋಡಿದೆ. ನೋಡಿದ್ರಲ್ಲಿ ಹದಿನೇಳು ಮಕ್ಕಳು ಒಂದು ತೊಂಬತ್ತೈದಕ್ಕಿಂತ ಹೆಚ್ಚು, ಮತ್ತೊಂದು ತೊಂಬತ್ತು ಪರ್ಸೆಂಟ್ನ ಮೇಲೆ ಎಪ್ಪತ್ತ ಮೂರು ಮಕ್ಕಳು ಇಲ್ಲ, ಒಳ್ಳೆಯ ಸಾಧನೆ ಮಾಡಿದ್ದಾರೆ. ಹೋದ ವರ್ಷ ಎಂಟು ಜನ ಇದ್ದರು, ಈ ಸಲ ಒಂದು.
ಡಬಲ್ ಬಹಳ ಜಾಸ್ತಿ ಆಗಿದೆ.
ಮತ್ತು ನಮ್ಮ ಇದು ಆ ಸಿಲೆಬಸ್ನಲ್ಲೆಲ್ಲ ನಾವು ಭಾಳ ಗಟ್ಟಿ ಮಾಡಿಟ್ಟಿದ್ದೇವೆ ಸರ್. ನಿಮ್ಮ ಗಮನಕ್ಕೆ ನಾನು ಹೇಳೋದು, ಈಗ ಅದರಲ್ಲಿ ಮ್ಯಾಥ್ಸ್ ಭಯಂಕರ ಕಷ್ಟ ಸಾಧ್ಯತೆ. ಎಷ್ಟೋ ಶಾಲೆಗಳಲ್ಲಿ ಬೇಸಿಕ್ ಮ್ಯಾಥ್ಸನ್ನು ಮಾತ್ರ ಕಲಿಸ್ತಾರೆ, ಬೇಸಿಕ್ ಮ್ಯಾಥ್ಸನ್ನು ಮಾತ್ರ ತಗೊಂಡಿರ್ತಾರೆ. ಬೇಸಿಕ್ ಮ್ಯಾಥ್ಸ್ನಲ್ಲಿ ಒಳ್ಳೆ ಮಾರ್ಕ್ ತೆಗಿತಾರೆ, ಒಳ್ಳೆ ಮಾರ್ಕ್ ತೆಗಿತಾರೆ. ಆದರೆ ಕಷ್ಟ ಏನು ಕೇಳಿದ್ರೆ ಬೇಸಿಕ್ ಮ್ಯಾಥ್ಸ್ ತಗೊಂಡವರು ಮತ್ತೆ ಅವರಿಗೆ ಸೈನ್ಸ್ ತಗೊಳ್ಳಿಕ್ಕೆ ಇಲ್ಲ ರೂಲ್ಸ್ ಪ್ರಕಾರ, ಮತ್ತೆ ಅವರು ಸೈನ್ಸ್ ತಗೊಳ್ಳಿಕ್ಕೆ ಇಲ್ಲ. ಅದು ಅದನ್ನು ಅವರ ಶಾಲೆಗಳಲ್ಲಿ ಏನಾದರೂ ಮಾಡಿಕೊಂಡು ಮಾಡಿಬಿಡ್ತಾರೆ. ಉದಾಹರಣೆಗೆ ಶಾರದದಲ್ಲಿ ಇಲ್ಲಿಲ್ಲ, ಅಲ್ಲಿ ಬೇಸಿಕ್ ಮ್ಯಾಥ್ಸ್ ಇರೋದು, ಎಲ್ಲಿ ನಿಮ್ಮ ಆ ಇದು ಹೌದು, ಒಂದು ಹೀಗೆ ಮಾಡ್ತಾರಲ್ಲ.